ಕೋಲಾರ ಜಿಲ್ಲೆಗೆ ಕೆಲಸ ಮಾಡಿ, ಸೇವೆ ಮಾಡಿ ಅಂತ, ಮತ್ತು ಜನತೆಗೆ ಸೇವೆ ಮಾಡಿ ಅಂತ. ಏನೋ ಮೋದಿಯವ್ರ ಸರ್ಕಾರದಲ್ಲಿ NDA ಮೈತ್ರಿಕೂಟದಲ್ಲಿ ಕುಮಾರಸ್ವಾಮಿ ಅವರು ಮಂತ್ರಿಗಳಾಗಿದ್ದಾರೆ. ಆದರೆ ನಮ್ಮ ಜೊತೆ NDA ಮೈತ್ರಿಕೂಟದಲ್ಲಿ JDS ಪಕ್ಷನೂ ಒಂದು ಪಾಲಾಗಿರೋದು ನಮ್ಮ ಅದೃಷ್ಟ. ಕುಮಾರಸ್ವಾಮಿ ಅವರ ಆಶೀರ್ವಾದ, ದೇವೇಗೌಡರ ಆಶೀರ್ವಾದ ಮತ್ತು ಮೋದಿಯವ್ರದ್ದು ಆಶೀರ್ವಾದ ಇಟ್ಕೊಂಡು ಒಂದು 5 ವರ್ಷ ಕೆಲಸ ಮಾಡೋಕ್ಕೆ ಒಂದು ಅವಕಾಶ ಮಾಡಿಕೊಡ್ತಾರೆ. ಮೊಟ್ಟ ಮೊದಲಾಗಿ ಕೋಲಾರ ಜಿಲ್ಲೆ ಜನತೆಗೆ ಚಿರಋಣಿ ಆಗಿರ್ತೀನಿ. ಮತ್ತು ಏನೋ ಒಂದು ಅನುಭವ ಅಂತ ನೀವು ಹೇಳ್ತಾ ಇದ್ದೀರ, ಮೊಟ್ಟ ಮೊದಲ ಅನುಭವ ಅದು ನಿಮಗೂ ಗೊತ್ತಿರುತ್ತೆ. ಹೊಸ ಪಾರ್ಲಿಮೆಂಟು, ಕುಮಾರಸ್ವಾಮಿ ಅವ್ರದ್ದು ಹೊಸ ಅನುಭವ, ನಮಗೂ ಹೊಸ ಅನುಭವ. ಭಾಳ ಚೆನ್ನಾಗಿತ್ತು. ಏನು ಒಂದು ಪ್ರೆಸಿಡೆಂಟ್ ಸ್ಪೀಚ್ ಒಂದು ಮಾಡಿದ್ರು, ಅದ್ರ ಜೊತೆಗೆ ಏನು ಬೇರೆ ಬೇರೆ ಪಕ್ಷದವರು ಅದಕ್ಕೆ ಏನು ಉತ್ತರಗಳು ಕೊಟ್ಟರು ಏನು ಅಂತ ನಿಮಗೂ ಗೊತ್ತು. 10 ವರ್ಷದಿಂದ ಮೋದಿ ಅವರು ಏನೇನು ಮಾಡಿದ್ದಾರೆ ಅಂತ, ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ಮೆಂಟ್ ಆದರೂ ಆಗಲಿ, ಮತ್ತು ಮಹಿಳೆಯರಿಗೆ ಶೌಚಾಲಯಗಳು ಏನು ಮಾಡಿದ್ರು, ಯಾಕಂದರೆ ಅದೆಲ್ಲ ಒಂದು 10 ವರ್ಷದ ಹಿಂದೆ ಏನೂ ಇರಲಿಲ್ಲ. ಆ ವಿಚಾರಗಳು ಭಾಳ ಎತ್ತಿ ಮಾತಾಡಿದ್ರು. ಆಮೇಲೆ ಅದ್ರ ಜೊತೆ ಏನು ಅಯೋಧ್ಯ ಇದು ದೇವಸ್ಥಾನ ಒಂದು ವಿಚಾರ ಆಗಲಿ, ಮತ್ತು ಈ ಆರ್ಥಿಕವಾಗಿ 5ನೇ ಸ್ಥಾನ ಏನು ಬಂದಿದೆಯೋ ಈ 10 ವರ್ಷದಲ್ಲಿ ನಮ್ಮ ಭಾರತ ದೇಶ, ಆ 3ನೇ ಸ್ಥಾನಕ್ಕೆ ತರೋಕ್ಕೆ ಒಂದು ಅವಕಾಶ ಮಾಡಿಕೊಡಿ, ಒಂದು ನಿಮ್ಮ ಸಹಕಾರ ಇರಲಿ ಅಂತ ಆಪೋಸಿಷನ್ ಪಾರ್ಟಿಯವ್ರನ್ನೂ ಕೇಳಿಕೊಂಡ್ರು. ಸೊ ಇವೆಲ್ಲ ಒಂದು ಒಳ್ಳೆ, ಯಾಕಂದರೆ ನಾವೆಲ್ಲ ಟಿವಿಯಲ್ಲಿ ನೋಡ್ತಾ ಇದ್ವಿ, ಬಟ್ ಮೊಟ್ಟ ಮೊದಲಾಗಿ ಅಲ್ಲಿ ಏನೇನು ನಡೀತಾ ಇದೆ ಏನು ಅಂತ ನೋಡಿದಾಗ ಭಾಳ ಚೆನ್ನಾಗಿತ್ತು. ಮತ್ತು ನಮ್ಮ ಕೋಲಾರ ಜಿಲ್ಲೆಗೆ ನಿತಿನ್ ಗಡ್ಕರಿ ಸಾಹೇಬ್ರನ್ನ ಮಾತಾಡಿ ಸೋಮವಾರ ಇಲ್ಲಾಂದರೆ ಮಂಗಳವಾರ ಅಪಾಯಿಂಟ್ಮೆಂಟ್ ಕೊಟ್ಟಿದ್ದಾರೆ. 2 ನ್ಯಾಷನಲ್ ಹೈವೇಸ್ ಪ್ರಪೋಸಲ್ ಸುಮಾರು 3-4 ವರ್ಷದಿಂದ ಅದು ಪೆಂಡಿಂಗ್ ಇದೆ. ಕುಪ್ಪಂ, ಅದ್ರ ಜೊತೆ ಟು ಮದನಪಲ್ಲಿ ಅದೊಂದು ಪ್ರಪೋಸಲ್ ಕೊಟ್ಟಿದ್ದಾರೆ. ಮತ್ತು ಮದನಪಲ್ಲಿಯಿಂದ ಕೋಲಾರು, ಮಾಲೂರು, ಹೊಸೂರಿಗೆ ಅದೊಂದು 3 ಪ್ರಪೋಸಲ್ ಕೊಟ್ಟಿದ್ದಾರೆ ನ್ಯಾಷನಲ್ ಹೈವೇಸ್. ಈ 3 ಪ್ರಪೋಸಲ್ ಸುಮಾರು 3-4 ವರ್ಷದಿಂದ ಅಲ್ಲಿ ಪೆಂಡಿಂಗ್ ಇಟ್ಟಿದ್ದಾರೆ. ನ್ಯಾಷನಲ್ ಹೈವೇ ಅವರು ಎಲ್ಲ ಪ್ರಪೋಸಲ್ ಮಾಡಿ ಕೊಟ್ಟು ಡಿಪಾರ್ಟ್ಮೆಂಟಲ್ಲಿ ಇದೆ. ಸೊ ಅದನ್ನು ಒಂದು ಮಾತು ಸೋಮವಾರ ಇಲ್ಲ ಮಂಗಳವಾರ ಬಂದು ಮಾತಾಡು, ಇದು ಈ ಬಜೆಟಲ್ಲಿ ಏನಾದರೂ ಆದರೆ ಇನ್ಕ್ಲೂಡ್ ಮಾಡ್ತೀನಿ ಅಂತ ಕೂಡ ಹೇಳಿದ್ದಾರೆ. ಮತ್ತು ರೈಲ್ವೇಸ್ದು ಹೋದ ಶನಿವಾರ ಸೋಮಣ್ಣ ಅವರು ಒಂದು ಮೀಟಿಂಗ್ ಮಾಡಿದ್ರು. ಅದರಲ್ಲಿ ಕೋಲಾರ ಟು ವೈಟ್ ಫೀಲ್ಡ್ ಏನು ಒಂದು 2011ರಲ್ಲಿ ಏನು ಸ್ಯಾಂಕ್ಷನ್ ಆಗಿದೆಯೋ ಅದರದ್ದು ಏನು ಅಂದರೆ ಪ್ರಾಬ್ಲಮ್ ಏನಾಗಿದೆ ಅಂದರೆ 50-50%, 50% central government, 50% state government ದುಡ್ಡು ಹಾಕ್ಕೋಬೇಕು ಅಂತ. ಮತ್ತು ಲ್ಯಾಂಡ್ ಜಮೀನು ಸ್ಟೇಟ್ ಗೌರ್ಮೆಂಟ್ ಅವ್ರು ಅಕ್ವೈರ್ ಮಾಡಿಕೊಡ್ಬೇಕು ಅಂತ. ಸೊ ಅದು ಇನ್ನೂ ಆ ಹಂತದಲ್ಲಿದೆ. ಬಟ್ ಇವಾಗ ಬೋರ್ಡ್ ಅವ್ರು ಏನಂತಂದ್ರೆ ಅಂದರೆ 100% ನಾವೇ ಹಾಕ್ತೀವಿ, ಬಂಡವಾಳ, ನೀವು ಲ್ಯಾಂಡ್ ಮಾತ್ರ ಕೊಡಿ ಅಂತ ಹೇಳಿದ್ದಾರೆ. ಆ ಒಂದು ಪ್ರಪೋಸಲ್ಲು ಅವರು ಸೋಮವಾರ ಇಲ್ಲ ಮಂಗಳವಾರ ಮೀಟ್ ಮಾಡಬೇಕು ಅವ್ರನ್ನೂ. ಈ ಮೂರು ರೈಲ್ವೇಸ್ದು ಮತ್ತು ಹೈವೇಸ್ದು ಇವೆರಡು ಪ್ರಪೋಸಲ್ ಇತ್ತು. ಇದ್ರ ಜೊತೆ ಒಂದು 2011-12ರಲ್ಲಿ ಇನ್ನೂ ಒಂದು ಎರಡು ಪ್ರಪೋಸಲ್ ಆಗಿದೆ. ಕೋಲಾರದಿಂದ ವಡಗೂರು, ವಡಗೂರಿಂದ ಮುಳಬಾಗಿಲು, ಮುಳಬಾಗಿಲಿಂದ ನಂಗ್ಲಿ, ನಂಗ್ಲಿಯಿಂದ ಮದಘಟ್ಟ, ಅದು ಹಂಗೆ ಒಂದು ಅಲ್ಲಿಂದ ಒಂದು ರೈಲು ಕುಪ್ಪಂಗೆ ಕಡಪಕ್ಕೆ ಹೋಗುತ್ತೆ.
ಕಡಪ.
ಆಮೇಲೆ ಇನ್ನೊಂದು ಇದು ತಿರುಪತಿಗೆ ಹೋಗುತ್ತೆ. ಅದು ಏನು ಪ್ರಾಬ್ಲಮ್ ಆಗಿದೆ ಅಂದರೆ ಸ್ಟೇಟ್ ನಮ್ಮ government, Karnataka government proposals accept ಮಾಡಿದೆ, ಆದರೆ ಆಂಧ್ರ ಗೌರ್ಮೆಂಟ್ ಇನ್ನೂ ಮಾಡಿಲ್ಲ. ಸೊ ಇವಾಗ TDP ಇರೋದಕ್ಕೆ ಇವಾಗ ಏನಾದರೂ ಒಂದು ಮಾತಾಡಿ ಅದು ಸೊಲ್ಯೂಷನ್ ಮಾಡೋಣ ಅಂತ ಕೂಡ ಅದು ಒಂದು ಮಾತು ಹೇಳಿದ್ದಾರೆ.
ಹ್ಞೂ
ಪ್ರಪೋಸಲ್ಸ್ ಎರಡು ಇವಾಗ ಸೋಮವಾರ ಇಲ್ಲ ಮಂಗಳವಾರ ಕೊಡ್ತಾರೆ. ಆಮೇಲೆ ಇನ್ನೊಂದು ಶ್ರೀನಿವಾಸಪುರ ಟು ಮದನಪಲ್ಲಿ ಒಂದು, ಸೊ ಅದು ನೋಡಬೇಕು ಏನು ಅದು 11-11, 11-12ರಲ್ಲಿ.
ಹ್ಞೂ ತುಂಬ ಹಳೇದದು. ಬೇಡಿಕೆ ಅದು ಆಗಿದೆ.
ಮತ್ತು ರೈಲ್ವೆ ಕೋಚ್ ಫ್ಯಾಕ್ಟ್ರಿ ಒಂದು ಮಾಡಬೇಕು ಅಂದಿದ್ದಾರೆ. ಬಟ್ ಅದು ಪ್ರಪೋಸಲ್ ಇನ್ನೂ ಏನು 2014ರಲ್ಲಿ ಏನು ಮಾಡಿದ್ರೆ ಆ ಸ್ಥಿತಿಯಲ್ಲಿದೆ. ರೈಲ್ವೆ ಕೋಚ್ ಮಾಡೋ ಬದಲು ರೈಲ್ವೆ ಇದನ್ನು ಸ್ಪೇರ್ ಪಾರ್ಟ್ಸ್ ಇದು ಮಾಡೋಣ, ವರ್ಕ್ಶಾಪ್ ಮಾಡೋಣ ಅಂತ ಅದು ಒಂದು ಪ್ರಪೋಸಲ್ ಇದೆ.
ವರ್ಕ್ಶಾಪ್ ಅಂತ ಹೇಳಿದ್ರು ಬೆಳಿಗ್ಗೆ.
ಅದು ಒಂದು ಮಾತಾಡಿದ್ವಿ ಸೋಮಣ್ಣ ಅವ್ರ ಹತ್ರ. ಅದು ಏನೇನು ಮಾಹಿತಿ ಕೊಡಿ ಅಂತ ನಮ್ಮ ಈ South Western Railways general manager ಹೇಳಿದ್ದಾರೆ. ಸೊ ಅದು ಶನಿವಾರ ಅಷ್ಟೊತ್ತಿಗೆ ಕೊಟ್ಟರೆ ಅದನ್ನು ಒಂದು ಪ್ರಪೋಸಲ್ ಎತ್ಕೊಂಡು ಹೇಳ್ತೇವೆ. ಅದು ಎಂಪ್ಲಾಯ್ಮೆಂಟ್ ಜನ್ರೇಟ್ ಆಗುತ್ತಾ ಅಂತ ಒಂದು ಕೇಳ್ತಾ ಇದ್ರು ಯಾಕೆ ನಮ್ಮ ಯೂನಿಯನ್ ಮಿನಿಸ್ಟ್ರು.
ಹ್ಞೂ ಹ್ಞೂ
ಸೊ ಅದು ಏನು ಪ್ರಪೋಸಲ್ ಅಂತ ಇವಾಗ ಇವರು DC ಅವರು ಒಂದು ಸಿನಾಪ್ಸಿಸ್ ಕೊಟ್ಟಿದ್ದಾರೆ, ಒಂದು 3-4 ಪೇಜು, ಅದು ಸಬ್ಮಿಟ್ ಮಾಡಿದ್ದೀವಿ ಅಲ್ಲಿ. ಸೊ ಅದ್ರ ಪ್ರಕಾರ ಏನೇನು ಮಾಡಬೇಕು ಅಂತ. ಬಟ್ ಈ ಬಜೆಟಲ್ಲಿ ಯಾಕಂದರೆ ಮೋಸ್ಟ್ಲಿ ಮಂತ್ ಎಂಡಲ್ಲೇ ಬಜೆಟ್ ಇದಾಗುತ್ತೆ, ಬಜೆಟ್ ಅಂತ ಇನ್ನೂ ಡೇಟ್ಸ್ ಫಿಕ್ಸ್ ಆಗಿಲ್ಲ ಅದು.
ಅದು 24ಕ್ಕೆ ಬಜೆಟ್ ಅಂತ ಹೇಳ್ತಾ ಇದ್ದಾರೆ.
ಸೊ ಅದೆಲ್ಲ ಏನಾಗುತ್ತೆ ಅಂತ ಈ I cannot promise ಅಂತ ಹೇಳ್ತಾರೆ, because it is very near.
ಹ್ಞೂ ಸರಿ. ಹ್ಞೂ
So next year ಆದರೆ ಆಗುತ್ತೆ. ಬಟ್ ರಿಗಾರ್ಡಿಂಗ್ the highways ಅವೆಲ್ಲ ಆಗುತ್ತೆ. ಆಮೇಲೆ ಇದೊಂದು ಸ್ವಲ್ಪ ಸೀರಿಯಸ್ ಆಗಿ ನೋಡಿ ಅಂತ ಕೂಡ ಹೇಳಿದ್ದೀವಿ, ಕೋಲಾರ ಟು ವೈಟ್ ಫೀಲ್ಡ್.
ಹ್ಞೂ
ಯಾಕೆಂದರೆ ಕೋಲಾರಿಂದ ಜನ ಹೋಗೋದು ಟ್ರೈನಲ್ಲಿ,
ಅಲ್ಲ, ಅದು ಕಡಪ ಬೆಂಗಳೂರದು ಮಧ್ಯದಲ್ಲೇ ಬರೋದು. ಪಾರ್ಟ್ ಪಾರ್ಟ್ ಕೆಲಸ ಮುಗಿಸ್ಕೊಂಬೋದು ಬೇಕಾದ್ರೆ ಅದನ್ನು ಬೇಗ.
ಇದೇ ಬೇರೆ ಲೈನ್, ಇದೇ ಬೇರೆ ಪ್ರಪೋಸಲ್.
ಕೋಲಾರಿಂದ ವೈಟ್ ಫೀಲ್ಡ್ ಮತ್ತು ಕೋಲಾರಿಂದ ಮುಳಬಾಗಿಲು ಅದೆಲ್ಲ ಆಮೇಲೆ ಒಂದೇ ಸಲ ಬರ್ತದೆ ಎಲ್ಲ, ಒಂದೇ ಲೈನಲ್ಲೇ ಬರೋದು.
ಅದೇ ಇದು ಬೇರೆ ಪ್ರಪೋಸಲ್.
ಹಾಂ,
ಇದು ಒಂದು ಬೇಗ ಮಾಡಿಕೊಟ್ರೆ ಈಸಿ ಆಗುತ್ತೆ ಅಂತ.
ಅದು ಸರ್ವೆ ಆಗಿದೆ. ಅದು ಅರಬಿಕೊತ್ತನಲ್ಲಿ ರೈತರು ಭೂಮಿ ಕೊಡಲ್ಲ ಅಂತ ಗಲಾಟೆ ಮಾಡೋದಾಗ ಅದೊಂದು ಸಮಸ್ಯೆ, ಅದಕ್ಕೆ ಅವಾಗ ಇದಾಗಿದ್ದದು ಸರ್ವೆ ಕಂಪ್ಲೀಟ್ ಆಗಲಿಲ್ಲ ಅದು.
ಹಾಂ,
ಈಗ ನೀವೆಲ್ಲ ಇರೋದ್ರಿಂದ ಅವ್ರು ಮನವೊಲಿಸಿ ಬೇಕಾದ್ರೆ ಮಾಡ್ಬೋದು ಅದನ್ನು.
ಅದೇ ಏನೋ ಒಂದು ಮಾಡಿದ್ರೆ ಒಂದು ಒಳ್ಳೇದಾಗುತ್ತೆ. ಯಾಕಂದರೆ ಇವಾಗ ರೋಡಲ್ಲಿ ಹೋಗೋದು ಒಂದು ಟ್ರಾಫಿಕ್.
ಅವರೊಂದೇ, ಅದು ಒಂದೇ ಊರವರೇ ಗಲಾಟೆ ಮಾಡಿದ್ದು ಅರಬಿಕೊತ್ತನವರು, ಜಮೀನು ಕೊಡಲ್ಲ ಅಂದ್ಬಿಟ್ಟಿದ್ದಾನೆ.
ಹೌದು,
ಈಗ ಶ್ರೀನಿವಾಸ ಗೌಡರೆಲ್ಲ ಇದ್ದಾರೆ, ಅವ್ರಿಗೆಲ್ಲ ಹೇಳಿದ್ರೆ ಅವ್ರು ಒಪ್ಕೊಂತಾರೆ ಅವರು, ಅದರಿಂದ ಅನುಕೂಲ ಆಗುತ್ತೆ ಅಂದ್ಬಿಟ್ಟಿದ್ದಾನೆ.
ಅದೇ ಒಪ್ಕೊಳ್ತಾರೆ.
ಅವ್ರಿಗೆ ಹೇಳಿ ಮಾಡಿಸ್ಬೋದು ಬೇಕಾದ್ರೆ.
ಅದೇ ಅದೊಂದು ಇಂಥ ಒಂದು ಪ್ರಪೋಸಲ್ ಇದೆ. ಆಮೇಲೆ ಫುಡ್ ಪ್ರೊಸೆಸಿಂಗ್ ಯೂನಿಟ್ಸ್ ಒಂದು ಮಾಡಿಕೊಡಿ ಅಂತ ಹೇಳಿದ್ದೀವಿ.
ಆಮೇಲೆ ಕುಮಾರಸ್ವಾಮಿ ಅವರಿಗೆ ಹ್ಞೂ
ಯಾಕಂದರೆ ಟೊಮೆಟೊ ಮತ್ತು ಮ್ಯಾಂಗೋದು ಇವೆರಡು ಸ್ವಲ್ಪ ಸೀರಿಯಸ್ ಆಗಿ ನೋಡಿ ಅಂತ. ಮತ್ತು Shobha Karandlaje madam minister of state ಇದಾರಲ್ಲ, ಅದೇನಿದೆ ಎತ್ಕೋಬ, even if it is not in the budget I try to accommodate ಅಂತ ಹೇಳಿದ್ದಾರೆ.
ಹ್ಞೂ
ಸೊ ರೈತರಿಗೆ ಉಪಯೋಗ ಆಗುತ್ತೆ. ಅದು ಜೊತೆ ಏನಂದರೆ ಮುಳಬಾಗಲು ಕೋಲಾರ ಎರಡು ಕಡೆನೂ ಮಾಡಿಕೊಡಿ ಅಂತ ಹೇಳಿದ್ದೀವಿ, ಯಾವುದು ಈ ಟೊಮೆಟೊ ಪಲ್ಪಿಂಗ್ ಯೂನಿಟ್ಸ್. ಆಮೇಲೆ ಮ್ಯಾಂಗೋದು ಆಲ್ರೆಡಿ ಪ್ರೈವೇಟಾಗಿ ಎರಡು ಜನ ಮಾಡ್ತಾಯಿದ್ದಾರೆ ಶ್ರೀನಿವಾಸಪುರದಲ್ಲಿ. ಸೊ ಸ್ವಲ್ಪ ನೋಡಿ ಅಂತ ಹೇಳಿದ್ದೀನಿ. ಎನಿಥಿಂಗ್ is there ತಂದು ಕೊಡಪ್ಪ, ನಾನು ಅಕಾಮಿಡೇಟ್ ಮಾಡಿಕೊಡ್ತೀನಿ ಅಂತ ಹೇಳಿದ್ದೀನಿ. ಸೊ ಈ ಏನೇ ಈ ಸೆಷನ್ಸಲ್ಲಿ ನಡೀತಾ ಇದೆಯೋ ಇನ್ನೂ ನಮಗೆ ಅಲ್ಲೂ ನಮ್ಮ ಕಾರ್ಯವೈಖರಿಗಳು ಇನ್ನೂ ಸ್ವಲ್ಪ ಇನ್ನೂ ಒಂದು 2-3 ತಿಂಗಳು ಆಗಬೇಕು, ಆದಮೇಲೆ ಎಲ್ಲ ಒಂದು ಇದಾಗುತ್ತೆ.
ಗೊತ್ತಾಗ.
ಬಟ್ ಈ ಮೂರು ಪ್ರಪೋಸಲ್ಸು ಸೋಮವಾರ ಮಂಗಳವಾರ
ಆಮೇಲೆ ಅದೇ ಕುಮಾರಸ್ವಾಮಿ ಅವರೇ ಬೃಹತ್ ಕೈಗಾರಿಕೆ ಮಂತ್ರಿಗಳಾಗಿರೋದ್ರಿಂದ ನಮ್ಮ ಜಿಲ್ಲೆಗೆ ಏನಾದ್ರು ಒಂದು ಅವ್ರ ಕಡೆಯಿಂದ ಅಥವಾ ಇರೋ ಕೈಗಾರಿಕೆಗಳೀಗ ಬೆಂಬಲ ಮುಚ್ಚುವಂಥದ್ದೆಲ್ಲ ಇದೆ, ಅದಕ್ಕೇನೋ ಮುಚ್ಚಬೇಕು ಅಂತ ಇದ್ದಾರೆ.
ಸರ್
ಆಮೇಲೆ ಮೈನ್ಸ್ ಇದೆ, BGML ಇದೆ,
BEML but it comes under ಇದು ಡಿಫೆನ್ಸ್ ಮಿನಿಸ್ಟರ್, ಇವ್ರ ಕಡೆ ಬರಲ್ಲ.
ಡಿಫೆನ್ಸ್. ಹಾಂ, ಹೌದಾ? ಹಾಂ, ಸರಿ.
ಸೊ ಅದೊಂದಿದೆ.
ಹಾಂ.
ಮತ್ತು ಈ 12,000 ಎಕರೆ ಏನು BGML land ಇದೆಯೋ ಅದ್ರ ಬಗ್ಗೆ ನಾನು ಆವಾಗಲೇ ಪ್ರಸ್ತಾಪ ಮಾಡಿದ್ದೀನಿ.
ಹ್ಞೂ
ಅವ್ರಿಗೆ ಹೆವಿ ಇಂಡಸ್ಟ್ರೀಸ್ ಸೆಕ್ರೆಟ್ರಿ ಅವತ್ತು ಏನು ಮೀಟಿಂಗ್ ಮಾಡಿದ್ರು ಅವತ್ತು ಹೇಳಿದ್ದೀನಿ, ಆ ಎಕ್ಸ್ಪ್ರೆಸ್ ವೇಗೆ ಅಡ್ಜಸೆಂಟೇ ಇದೆ, ನೀವೇನು ದೂರ ಹೋಗಂಗಿಲ್ಲ.
ಹ್ಞೂ
ಸೊ ಏನು ನಿಮ್ಗೆ ಪ್ರಾಬ್ಲಮ್ಮು ಆಗಲ್ಲ ಇನ್ಫ್ರಾಸ್ಟ್ರಕ್ಚರ್. ಅಲ್ಲಿಂದ ನಿಮಗೆ ಚೆನ್ನೈ 160 ಕಿಲೋಮೀಟ್ರ್ 180 ಕಿಲೋಮೀಟ್ರ್ ಆಗುತ್ತೆ.
ಹ್ಞೂ ತುಂಬ ಹತ್ರ ಇದೆ.
ಆಮೇಲೆ ಈ ಇಂಟರ್ನ್ಯಾಷನಲ್ ಏರ್ಪೋರ್ಟು ಬೆಂಗಳೂರದು 65-70 ಕಿಲೋಮೀಟ್ರ್ ಆಗುತ್ತೆ ಅಷ್ಟೇ. You can travel anywhere. So ಮಾಡ್ಬೋದು ಅಂತ ಹೇಳಿದ್ದೀವಿ. ಬಟ್ ಅದು ನಾವೇನೆಂದರೆ ಮತ್ತು ಮೊನ್ನೆ ಒಂದು KGF ಅವರು ರೆಪ್ರೆಸೆಂಟೇಷನ್ ಮಾಡಿದ್ರು, ಅವತ್ತು ಒಂದು ಮಾತು ಹೇಳಿದ್ದೀನಿ, ಇದು ನೀವು ಸ್ವಲ್ಪ ಸೀರಿಯಸ್ ಆಗಿ ನೀವು ಒಂದು ಈ ನಾಳೆ ಪ್ರೆಸ್ ಅಲ್ಲಿ ಮಾಡಬೇಕಾಗುತ್ತೆ.
ಅಣ್ಣ ಮಾತಾಡೋರು ಆಚೆ ಹೋಗ್ರೆ.
ಯಾಕೆಂದರೆ ನಾವು ಅಲ್ಲಿ ಏನು ಇನ್ಫ್ರಾಸ್ಟ್ರಕ್ಚರ್ ನಾವೇನು ಡೆವಲಪ್ ಮಾಡೋಕ್ಕೆ ಹೋಗ್ತೀವೋ ಅಲ್ಲಿ KGF town infrastructure develop ಆಗಿಲ್ಲ. ಆಲಂಗೂರು ಶ್ರೀನಿವಾಸ್ ಅಣ್ಣವರು 2008ರಲ್ಲಿ ಅದಕ್ಕೆ ಸ್ಪೆಷಲ್ ಸ್ಟೇಟಸ್ ಕೊಟ್ಟರು KGF ಮುನ್ಸಿಪಾಲ್ಟಿಗೆ. ಸುಮಾರು 20 ಕೋಟಿ ಅಷ್ಟು ದುಡ್ಡು ಪ್ರತಿ ವರ್ಷ ಎಕ್ಸ್ಟ್ರಾ ಬರ್ತಾಯಿದೆ. ಆ ಸಿಟಿನ ಡೆವಲಪ್ ಮಾಡಿದರೆ ಇಷ್ಟೊತ್ತಿಗೆ ಇವಾಗ ಯಾರಾದರೂ ನಾವು ಹೆವಿ ಇಂಡಸ್ಟ್ರೀಸ್ ಏನು ಮಾತಾಡಿದ್ದೀವೋ ಇವಾಗ ಪ್ರೈವೇಟ್ ಅವರೇ ಬಂದು ಅಲ್ಲಿ ಮಾಡೋದು, ಗೌರ್ಮೆಂಟ್ ಅಂತೂ ಬಂದು ಮಾಡೋಕ್ಕಾಗಲ್ಲ. PSUs ಬಂದು ಇನ್ಫ್ರಾಸ್ಟ್ರಕ್ಚರ್ ನೋಡೋವಾಗ KGF city ಅಷ್ಟು ಡೆವಲಪ್ ಆಗಿಲ್ಲ. ಅದೊಂದು ಈ ಹಿಂದೆ ಒಂದು ಆಗುತ್ತೆ ಅಂತ ಸರ್.
ಅದರಿಂದ ತರೋಂಥದ್ದು ಯಾಕಂದ್ರೆ ಕುಪ್ಪಂಗೆ ತಂದ್ಬಿಟ್ಟಿದ್ದಾರೆ ಅವರು.
ಅದು ಮಾತಾಡಿದ್ದೀವಿ. ಆ ಕುಪ್ಪಂ ನೀರನ್ನೇ ಅದನ್ನೇ ಸ್ವಲ್ಪ ಏನಾದರೂ ಎಷ್ಟಾದರೆ ಅಷ್ಟು ಹಿಂಗೆ ಡೈವರ್ಟ್ ಮಾಡಿ ಅಂತ ಹೇಳಿದ್ದೀವಿ. DC ಅವ್ರಿಗೆ ಒಂದು ಪ್ರಪೋಸಲ್ ಕೊಡ್ಬೇಕು ನಾವು. ಅಂದರೆ ಪ್ರಪೋಸಲ್ ಅಂದರೆ ಒಂದು ಇದು ಮಾಡಿ ಯಾರಾದರೂ ಒಂದು ಸರ್ವೆ ಮಾಡಿಸಿ what is the feasibility and ಹೆಂಗೆ ಅದು ನೀರು ತಂದರೆ ಹೆಂಗೆ ಯಾವ ಮುಖಾಂತರ ತರಬೇಕು, ಚಾನಲ್ ಆದರೂ ತರಬೇಕಾ ಇಲ್ಲ ಅಂದರೆ ಏನಾದರೂ ಇವಾಗ KC valley ಮಾಡ್ದಂಗೆ ಪಂಪ್ ಮಾಡೋದಲ್ಲ ಅದಾದರೂ ತರಬೇಕಾ. ಸೊ ಅದನ್ನು ನಾವು ಫೀಸಿಬಿಲಿಟಿ ಕೊಟ್ಟು ಆಮೇಲೆ ಮಾತಾಡಬೇಕು. ಮತ್ತು TDP ಅವ್ರನ್ನ ಆಲ್ರೆಡಿ ನಾವು ಕುಮಾರಣ್ಣ ಆಲ್ರೆಡಿ ಮಾತಾಡಿದ್ದಾರೆ. ಇದು ಇರಿಗೇಷನ್ದು ಸ್ವಲ್ಪ ನೀವು ನಮ್ಮ ಕಡೆ ಗಮನ ಕೊಡಬೇಕು ಅಂತ, ಆ್ಯಂಡ್ ಎಸ್ಪೆಷಲಿ ಕೋಲಾರ ಜಿಲ್ಲೆಗೆ ಮತ್ತು ಚಿಕ್ಕಬಳ್ಳಾಪುರ ಜಿಲ್ಲೆಗೆ ಅಂತ ಕೇಳಿದ್ದಾರೆ. ಸೊ ಅದು ಎಷ್ಟು ಇದಾಗುತ್ತೆ, ಈ ಪ್ರಪೋಸಲ್ ಎತ್ಕೊಂಡೋಗಿ ಕೊಟ್ಟ ಮೇಲೆ ಅವ್ರು ಹೆಂಗೆ ರಿಯಾಕ್ಟ್ ಆಗ್ತಾರೆ ಅಂತ ನೋಡಬೇಕಾಗುತ್ತೆ.
ಅಲ್ಲ, ಪಾಲ್ ಇದೆ, ಕೋಲಾರ ಪಾಲು ಕೃಷ್ಣ.